ಯಜಮಾನನಾಗಿ ಭಡ್ತಿ ಪಡೆದ ಸೇಲ್ಸ್‌ಮನ್. ಲಂಡನ್ನಿನ ಬಲು ಪ್ರತಿಷ್ಠಿತ ಡಿಪಾರ್ಟ್ಮೆಂಟಲ್ ಮಳಿಗೆ ಒಂದಕ್ಕೆ "salesman" ಬೇಕಾಗಿದ್ದಾರೆ ಎಂದು ಪತ್ರಿಕೆಯೊಂದರಲ್ಲಿ ಜಾಹೀರಾತು ಪ್ರಕಟವಾಗಿತ್ತು. ಇದನ್ನು ನೋಡಿದ ಭಾರತೀಯ ಯುವಕನೊಬ್ಬ ಸಂದರ್ಶನಕ್ಕೆ ಬಂದ. ಅಂದು ಸಂದರ್ಶನ ನಡೆಸಲು ಮಳಿಗೆಯ ಯಜಮಾನನೇ ಉಪಸ್ಥಿತನಿದ್ದ. ಈ ಭಾರತೀಯನನ್ನು ನೋಡಿ ಅವನಿಗೆ ತಮಾಷೆ ಎನಿಸಿತು. ಬಂದವರಲ್ಲಿ ಎರಡು ಮೂರು ಡಿಗ್ರಿಯವರು. ಹಿಂದೆ ಇದರಂಥ ಮಳಿಗೆಗಳಲ್ಲಿ ಕೆಲಸ ಮಾಡಿದ ಅನುಭವ ಇದ್ದವರು. ಹೀಗೆ ಉತ್ತಮರಲ್ಲಿ ಉತ್ತಮರೇ ತುದಿಕಾಲಿನಲ್ಲಿ ನಿಂತಿದ್ದರು. ಇಲ್ಲಿ ಕೆಲಸ ಸಿಕ್ಕಬೇಕಾದರೆ ಇಂಥ ಅರ್ಹತೆ ಮಾತ್ರವಲ್ಲ ತಕ್ಕ ವ್ಯಕ್ತಿತ್ವ, ಮಾತುಗಾರಿಕೆ, ಚಾಣಾಕ್ಷತೆಗಳೂ ಇರಬೇಕಿತ್ತು. ಇಲ್ಲಿ ಕೆಲಸ ಮಾಡುವುದು ಗೌರವದ ವಿಷಯವಾಗಿತ್ತು. ಮಾತ್ರವಲ್ಲ, ಸಂಬಳವೂ ಹಾಗೇ ಇತ್ತು. ಈ ಮಳಿಗೆಯ ವಿಶೇಷ ಎಂದರೆ ಒಂದು ಸೂಜಿಯಿಂದ ಮೋಟಾರು ಕಾರುಗಳವರೆಗೂ ಇದರ ವ್ಯಾಪ್ತಿ ಇತ್ತು. ಯಜಮಾನ ಈ ಹುಡುಗು ಮುಖದ ಭಾರತೀಯ ಯುವಕನನ್ನು ಮೋಜಿನಿಂದ ನೋಡುತ್ತಾ, "ಹುಡುಗ, ಹಿಂದೆ ಎಂದಾದರೂ ಕೆಲಸ ಮಾಡಿದ ಅನುಭವ ಇದೆಯೇ? " ಎಂದು ಪ್ರಶ್ನಿಸಿದ. ಯುವಕ "ಹೌದು, ಭಾರತದಲ್ಲಿ ನನ್ನ ತಂದೆಯವರ ಅಂಗಡಿಯಲ್ಲಿ ಸ್ವಲ್ಪ ಕಾಲ ಕೆಲಸ ಮಾಡಿದ್ದೇನೆ" ಎಂದ. "ಹೌದೇನು, ಏನು ಕೆಲಸ ನಿನ್ನ ತಂದೆಗೆ? "ಚಪ್ಪಲಿಯ ಅಂಗಡಿ" ಎಂದು ಉತ್ತರ ಬಂತು. ಸಂದರ್ಶನ ಮಂಡಲಿಯವರು ಮುಖಮುಖ ನೋಡಿಕೊಂಡರು. ಅವರು ಮುಸಿಮುಸಿ ನಗುತ್ತಿದ್ದರೆ. ಯಜಮಾನ ಗಂಭೀರನಾದ, "ಈ ಅಂಗಡಿಯ ಬೃಹತ್ ಮಳಿಗೆಯೊಳಗೆ ಕಾಲಿಡಲು ಸಿರಿವಂತರೇ ಅಂಜುತ್ತಾರೆ. ಅದೂ ಖರೀದಿಸಲು. ಆದರೆ ಈ ಹುಡುಗ ಇಲ್ಲಿ ಕೆಲಸಕ್ಕೆ ಬರಲು ಬಯಸುತ್ತಾನೆ. ಸರಿ, ಇಂದಿನಿಂದ ಒಂದು ತಿಂಗಳ ಅವಕಾಶ ನೀಡುತ್ತೇನೆ. ನಿನ್ನ ಸಾಮರ್ಥ್ಯ ತೋರಿಸಲು ನಾಳೆ ಬೆಳಿಗ್ಗೆ ಕೆಲಸಕ್ಕೆ ಹಾಜರಾಗು. ನಾಳೆಯ ಕೆಲಸ ಮುಗಿದ ಅನಂತರ ನನ್ನನ್ನು ಒಮ್ಮೆ ಭೇಟಿಯಾಗು" ಎಂದ ಯಜಮಾನ. ಮಾರನೆಯ ಸಂಜೆ ಕೆಲಸದ ಅವಧಿ ಮುಗಿದು ಸಮವಸ್ತ್ರ ಕಳಚಿಟ್ಟು ಯಜಮಾನರ ಕ್ಯಾಬಿನ್ನಿಗೆ ಬಂದ ಈ ಯುವಕ. ಯಜಮಾನನೂ ಇವನಿಗಾಗಿ ಕಾಯುತ್ತಿದ್ದ. ಏಕೆಂದರೆ ದಿನಪೂರ್ತಿ ಇವ ಒಬ್ಬ ಗಿರಾಕಿಯೊಂದಿಗೆ ಅಲೆಯುತ್ತಿದ್ದ ಎಂದವನಿಗೆ ಸುದ್ದಿ ಬಂದಿತ್ತು. ಸರಿ, ಒಂದಿಷ್ಟು ತಮಾಷೆ ಮಾಡಬಹುದು ಎಂದು ಕಾಯುತ್ತಿದ್ದ. ಹುಡುಗನ ಮುಖ ನೋಡುತ್ತಲೇ "ಎಷ್ಟು ಮಂದಿ ಗಿರಾಕಿಗಳನ್ನು ನಿಭಾಯಿಸಿದೆ? " ಎಂದ ಕುಹಕದ ಧ್ವನಿಯಲ್ಲಿ. "ಒಬ್ಬ ಸರ್" ಎಂದು ಉತ್ತರ ಬಂತು. "ಒಬ್ಬನೇ? ಒಬ್ಬನೇ? ಇಲ್ಲಿ ಒಬ್ಬೊಬ್ಬರೂ ಕನಿಷ್ಠ 10-15 ಮಂದಿಯನ್ನು ಸುಧಾರಿಸುತ್ತಾರೆ. ಸ್ವಲ್ಪ ಚುರುಕಾಗಬೇಕು ನೀನು. ಇರಲಿ, ಆ ಒಬ್ಬ ಗಿರಾಕಿಯ ಬಿಲ್ ಎಷ್ಟಾಯಿತು? ಎಂದ. 93,30,034 ಪೌಂಡ್ಗಳು, ಸರ್" ಹುಡುಗನ ಉತ್ತರ ಕೇಳಿ ಬೆಚ್ಚಿಬಿದ್ದ ಯಜಮಾನ.
ಏನೆಂದೆ? ಏನು ಮಾರಿದೆ ಅಷ್ಟೊಂದು ಮೊತ್ತದ್ದು? ಎಂದರೆ ಯುವಕ, ಸಾರ್, ಗ್ರಾಹಕ ಮೀನು ಹಿಡಿಯುವ ಕೊಕ್ಕೆಗಾಗಿ ಬಂದಿದ್ದ. ನಾನು, ಸ್ವಾಮಿ ಮಧ್ಯಮ ಹಾಗೂ ದೊಡ್ಡ ಗಾತ್ರದ ಕೊಕ್ಕೆಗಳಿದ್ದರೆ ಮಾತ್ರ ನೀವು ಮೀನು ಹಿಡಿಯುವುದರಲ್ಲಿ ಸಫಲರಾಗುತ್ತೀರಿ. ಮತ್ತೆ ಹಿಡಿದ ಮೀನು ಶೇಖರಿಸಲು ಬರ್ಫದ ಡಬ್ಬ, ರಾಡ್, ಇತ್ಯಾದಿ ಬೇಕಲ್ಲವೇ ಎಂದು ಕೇಳಿದೆ. ಆನಂತರ ಮೀನು ಹಿಡಿಯಲು ಎಲ್ಲಿ ಹೋಗುತ್ತಾನೆ ಎಂದು ವಿಚಾರಿಸಿದೆ. ಕರಾವಳಿಗೆ ಎಂದ. ಅಲ್ಲಿಯ ಹಿನ್ನೀರಿನಲ್ಲಿ ತರಹಾವರಿ ಮೀನುಗಳಿವೆ. ಒಂದು ಸಣ್ಣದೋಣಿ ಇದ್ದರೆ ಒಳ್ಳೆಯದು. ನಾವದನ್ನು ಅವನಿರುವ ಕಡೆ ಕಳುಹಿಸುವ ವ್ಯವಸ್ಥೆ ಮಾಡುತ್ತೇವೆ ಎಂದೆ. ಒಪ್ಪಿ 30 ಅಡಿಯ ದೋಣಿ ಖರೀದಿಸಿದ. ಕಡೆಗೆ ಅವನು ಈಗ ಉಪಯೋಗಿಸುತ್ತಿರುವ ಕಾರಿಗೆ ಈ ದೋಣಿ ಹೊಂದುವುದಿಲ್ಲ. ಒಂದು ಶಕ್ತಿಶಾಲಿ ಇಂಜಿನಿನ ಕಾರನ್ನೇ ಖರೀದಿಸಿದರೆ ಹೇಗೆ? ಎಂದ. ಒಳ್ಳೆಯ ವಿಚಾರ, ನಾವು ಬೇಕಾದರೆ ಅದಲು ಬದಲು ಮಾಡಬಹುದು ಎಂದು ಸಲಹೆ ಇತ್ತೆ. ಹೀಗೆ ಕಾರು ವಿಕ್ರಯವಾಯಿತು. ಇದರೊಂದಿಗೆ ವಾಸ್ತವ್ಯಕ್ಕೆ ಒಂದು ಟೆಂಟ್, ಅಡುಗೆಗೆ ಗ್ಯಾಸ್ ಒಲೆ. ಒಂದಿಷ್ಟು ಪಾತ್ರೆ, ಪಡಗಗಳು. ಕಡೆಗೆ ಒಟ್ಟು ಮೊತ್ತ ಹೇಳಿದೆನಲ್ಲ ಅಷ್ಟಾಯಿತು ಎಂದ. ಯಜಮಾನ ಎದ್ದು ನಿಂತು ಹುಡುಗನ ಹೆಗಲು ತಟ್ಟುತ್ತಾ, ಶಹಬ್ಬಾಸ್, ಒಂದು ದಿನದಲ್ಲಿ ಒಬ್ಬ ವ್ಯಕ್ತಿ ಮಾರಿದ ಮೊತ್ತ ಇಷ್ಟಾದದ್ದು ಒಂದು ದಾಖಲೆ. ಅದೂ ಒಂದು ಮೀನು ಹಿಡಿಯುವ ಕೊಕ್ಕೆಗಾಗಿ ಬಂದವನಿಗೆ ಎನ್ನುತ್ತಿದ್ದರೆ, ಇವನು ಸಾರ್ ಮೀನು ಹಿಡಿಯುವ ಕೊಕ್ಕೆಗಾಗಿ ಬರಲಿಲ್ಲ. ಅವನು ಬಂದದ್ದು ತಲೆನೋವಿನ ಮಾತ್ರೆ ಖರೀದಿಸಲು ಔಷಧಿಯ ಅಂಗಡಿಗೆ. ಯಜಮಾನ, ನೀನು ನನ್ನ ಈ ಕುರ್ಚಿಯನ್ನು ಸ್ವೀಕರಿಸು ಎಂದ.